ನಮಸ್ಕಾರ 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 ನಿಮ್ಮೆಲ್ಲರಿಗೂ ನಮ್ಮ ಇವತ್ತಿನ ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಕಾರ್ಯಕ್ರಮ ಭೋಜನ ಸಂಭ್ರಮ ಕಾರ್ಯಕ್ರಮ. ಭೋಜನದಲ್ಲಿ ಒಂದು ಸಂಭ್ರಮವನ್ನು ಆಚರಣುವಂಥ ಕಾರ್ಯಕ್ರಮ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿ ತೋರಿಸುವಂಥ ಕಾರ್ಯಕ್ರಮ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೋಸ್ಕರ ಒಳ್ಳೆ ಅಡುಗೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಸುಚಿತ್ರ ಅವರು. ರೆಡಿಯಾಗಿ ನಿಂತಿದ್ದಾರೆ. ಒನ್ ಆನ್ ಒನ್ಲಿ ಸುಚಿತ್ರ ಅವರೇ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ತೆ,
ಏನು ಮಾಡ್ತಾ ಇದ್ದೀರಾ ಮೇಡಮ್? ಹೇಗಿದ್ದೀರಿ?
ಆರಾಮ್. ನೀವು ಹೇಗಿದ್ದೀರಾ?
ಆರಾಮ? ಏನು ಮಾಡ್ತಾ ಇದ್ದೀರಾ ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ?
ಭೋಜನ ಸಂಭ್ರಮದಲ್ಲಿ ಇವತ್ತು ಕೋಳಿ ಸಾರನ್ನ ಮಾಡ್ತಾ ಇದ್ದೀನಿ ನಾನು.
koli saaru. koli saaru ಅಂದ ತಕ್ಷಣ ಯಾವಾಗಲೂ ತಿಳ್ಕೊಂಬಿಡಿ, ಈ ಕೋಳಿ ಸಾರು ಅನ್ನೋದು ಕರ್ನಾಟಕದ ಒಂದು ವಿಶೇಷವಾದಂಥ ಅಡುಗೆ ಕೂಡ. ಆಮೇಲೆ ಸೌತ್ ಇಂಡಿಯಾದಲ್ಲಿ ಈ ಕೋಳಿ ಸಾರನ್ನ ವಿಚಿತ್ರ ವಿಚಿತ್ರವಾಗಿ ರುಚಿ ರುಚಿಯಾಗಿ ಬೇಕಾದಂಗೆ ಮಾಡ್ತಾರೆ. ಕೆಲವು ಕಡೆ ಮಾಡುವಂಥ ಕೋಳಿ ಸಾರು ಪರೋಟಾಗೆ ರುಚಿ ಸರಿ ಆಯಿತು ಅಂತ ಹೇಳಿದ್ರೆ, ಕೆಲವು ಕಡೆ ಮಾಡೋ ಕೋಳಿ ಸಾರು ನೀರು ದೋಸೆಗೆ ಚೆನ್ನಾಗಿರುತ್ತೆ, ಕೆಲವು ಕಡೆ ಮಾಡೋದು ಮುದ್ದೆಗೆ ಚೆನ್ನಾಗಿರುತ್ತೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಥರ ಕೋಳಿ ಸಾರು ಮಾಡ್ತಾ ಇದ್ದೀರಾ ನೀವು?
ಇವತ್ತು ನಾನು ತೋರಿಸ್ತಾ ಇರೋ ಕೋಳಿ ಸಾರು ನಿಮಗೆ ಮುದ್ದೆ, ವೈಟ್ ರೈಸ್, ರೋಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಹಾಗೆ ತಾನೇ ಇರಬೇಕು.
ಆಹಾ ಹಾ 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 ಓಕೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಕೋಳಿ ಸಾರನ್ನ ಮಾಡ್ತಾ ಇದೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮ ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮ. Associate sponsor Ravi Masala since 1966. ಸಹ ಪ್ರಾಯೋಜಕರು green chef kitchen appliances. Madam, ಮಾಡಕ್ಕೆ ಏನೇನು ತಂದಿದ್ದೀರಿ? ಕರೆಕ್ಟು ಯಾವ ಕೋಳಿಲಿ ಸಾರು ಮಾಡ್ತಾ ಇದ್ದೀರಿ?
ಇದು ಬ್ರಾಯ್ಲರ್ ಕೋಳಿ.
ಮಾಮೂಲಿ ಕೋಳಿ ತಾನೇ?
ಹೌದು, ನಾಟಿ ಕೋಳಿ ಇಲ್ಲ, ರೆಗ್ಯುಲರ್ ಬ್ರಾಯ್ಲರ್ ಚಿಕನ್.
ನಾನು ನಾಟಿ ಕೋಳಿ ತಂದ್ಬಿಟ್ರೆ ಅನ್ಕೊಂಡೆ. ರೆಗ್ಯುಲರ್ ಕೋಳಿ ತಂದಿದ್ದೀರಾ?
ಹೌದು, ಹಾಫ್ ಕೆಜಿ ಇದೆ, ಅರ್ಧ ಕೆಜಿ ಇದೆ.
ಓಕೆ, ಎಷ್ಟು ಕೆಜಿ ಕೋಳಿ ತಂದಿದ್ದೀರಾ? ಅರ್ಧ ಕೆಜಿ ಕೋಳಿ ಇದೆಯಾ? ಓಕೆ, ಯಾಕಂದರೆ ಇವಾಗ ಕೋಳಿನಲ್ಲೂ ಎಷ್ಟೋ ವಿಧಗಳು. ಮೊದಲೆಲ್ಲ ನಾಟಿ ಕೋಳಿ, ಫಾರಂ ಕೋಳಿ ಅಂತಿದ್ರು, ಆಮೇಲೆ ಬೈಲರ್ ಕೋಳಿ ಬಂತು, ಆಮೇಲೆ ಟೆಂಡರ್ ಚಿಕನ್ ತಿನ್ನೋಣ ಅನ್ನಿಸ್ತು. ಹಿಂಗೆ ಜನ ಅದರೊಳಗೂ ಚೇಂಜಸ್ ಆಗಿಬಿಟ್ಟಿದ್ದಾರೆ ಇವತ್ತು.
ಅಲ್ಲ, ಅದು ಟೇಸ್ಟ್ ಡಿಫರ್ ಆಗುತ್ತೆ.
ಎಸ್, ಎಲ್ಲದರಲ್ಲೂ ಕೂಡ ನೀವು ಒಂದೇ ಮಸಾಲ ಇಟ್ಟು ಮಾಡಿದ್ರು ಕೂಡ ಅಲ್ವಾ ಮೇಡಮ್?
ಯಾವ್ದು ಮಾಡ್ತೀವಿ. ನಾಟಿ ಕೋಳಿ ಇದ್ದರೆ ಅದು ಡಿಫರ್ ಆಗುತ್ತೆ. ಹೌದು, ಫಾರ್ಮ್ ಚಿಕನ್ದು ಅದು ಬೇರೆ ಟೇಸ್ಟ್ ಬರುತ್ತೆ. ನಾಟಿ ಕೋಳಿ ಹಾಕಿ ಸಾರು ಮಾಡಿದಾಗ ಅದು ಆ ರುಚಿನೇ ಬೇರೆ.
ಓಕೆ,
ಬ್ರಾಯ್ಲರ್ ಕೋಳಿ ಹಾಕಿದಾಗ ಅದೇ ಟೇಸ್ಟ್ ಬೇರೆ. ಮಸಾಲೆ ಸ್ವಲ್ಪ ಸ್ವಲ್ಪ ಡಿಫರ್ ಆಗುತ್ತೆ ಎಲ್ಲ.
ಒಳ್ಳೆ ಕೋಳಿ ಸಾರು ತಾನೇ ಮಾಡ್ತಾರೆ ನೀವು ಇವತ್ತು, ಕಳ್ದೋಗ್ಬಿಡ್ಬೇಕು ತಿಂದವರೆಲ್ಲ ನೀವು.
ತಿಂದು ನೋಡಿ ಹೇಳಬೇಕು ನೀವು.
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾದ ಕೋಳಿ ಸಾರು ಮಾಡೋಕೆ ಏನೇನು ತಂದಿದ್ದಾರೆ ಮೇಡಮ್?
ಕೋಳಿ ಸಾರು ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಎಣ್ಣೆ, ತುಪ್ಪ, ಈರುಳ್ಳಿ, ಚಿಕನ್, ಅರ್ಶಿನದ ಪುಡಿ, ಲವಂಗ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಗೋಡಂಬಿ, ಬ್ಯಾಡಗಿ ಮೆಣಸಿನ್ಕಾಯಿ, ಟೊಮ್ಯಾಟೊ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಗಸಗಸೆ, ಹುರಿಗಡಲೆ, ತೆಂಗಿನ ತುರಿ, ಉಪ್ಪು.
ಶುರು ಮಾಡೋಣ. ಏನು ಕೊಡಲಿ ಫಸ್ಟ್ ನಿಮಗೆ?
ಫಸ್ಟ್ ಈಗ ಚಿಕನ್ನ ಒಲೆ ಮೇಲೆ ಹಾಕಬೇಕಾಗತ್ತೆ, ಯಾಕಂದರೆ ಅದರಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ.
ಹಾಂ, ಓಕೆ,
ಆ ನೀರೆಲ್ಲ ಹೋದಾಗ ಆಮೇಲೆ ಮಸಾಲೆ ಹಾಕಿದಾಗ ಚೆನ್ನಾಗಿ chicken ಹಿಡ್ಕೊಳ್ಳುತ್ತೆ.
yes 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 yes. ಏನು ಕೊಡಲಿ ನಿಮಗೆ ಇಲ್ಲಿ?
ಸೊ ಫಸ್ಟ್ ಒಂದು ಕಡಾಯಿ ಅಥವಾ ಯಾವ್ದಾರು ಪಾತ್ರೆ,
ಚಿಕನ್ ಕೊಟ್ಟೆ ಕೊಟ್ಟೆ, ಒಂದು ನಿಮಿಷ. ಟಕ್, ಇದರಲ್ಲಿ ಚಿಕನ್ ಬೇಯಿಸ್ಕೊಳ್ಳೋಣ. ಮಣ್ಣಿನ ಮಡಿಕೆಯಲ್ಲಿ ಮಾಡ್ತೀರಾ?
ಮಣ್ಣಿನ ಪಾತ್ರೆ
ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾರಂತೆ. ಯಾರ್ಯಾರು ಮಣ್ಣಿನ ಮಡಿಕೆ ಇದೆಯೋ ಮನೇಲಿ ಮಾಡ್ಕೊಳ್ಳಿ. ಮಣ್ಣಿನ ಮಡಿಕೆ ಇಲ್ಲ ಅಂದರೆ ಏನು ಟೆನ್ಷನ್ ಇಲ್ಲ.
ಇಲ್ಲ, ಅದಿಲ್ಲ ಅಂದರೆ ಏನೇ ಇಲ್ಲ, ಕಡಾಯಿ ಯಾವ್ದು ಬೇಕಾದ್ರೂ ಮಾಡ್ಬೋದು.
Yes madam,
but ಚೆನ್ನಾಗಿರುತ್ತೆ. ನಾವು ಸೌತ್ ಇಂಡಿಯನ್ ಸ್ಪೆಷಲ್ ಅಂತ ಹೇಳಿದಾಗ ಮಣ್ಣಿನ ಪಾತ್ರೆ ಮಾಡಿ.
yes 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 madam. Okay, stove ಹಚ್ಚಿದ್ದೀನಿ. ಏನು ಮಾಡೋಣ ಇವಾಗ?
ಫಸ್ಟು ಎಣ್ಣೆ ಹಾಕಬೇಕು, ಯಾಕಂದರೆ ಮಣ್ಣಿನ ಪಾತ್ರೆ ಇಟ್ಟ ಮೇಲೆ ಜಾಸ್ತಿ ಫ್ಲೇಮ್ ಕೊಡಬಾರ್ದು, ಅದು ಒಡೆಯೋ ಚಾನ್ಸಸ್ ಇರುತ್ತೆ.
ಹಾಕ್ರಿ ಎಣ್ಣೆ ಹಾಕೊಳ್ಳಿ. ಎಸ್, ಓಕೆ, ಪಟ್ಟನ್ ಮಾಡುತ್ತಲ್ಲ. Okay, yes madam, yes,
first ಇಮಿಡಿಯೇಟಾಗಿ ಎಣ್ಣೆನ ಹಾಕಬೇಕಾಗತ್ತೆ. ನಾನು ಡೈರೆಕ್ಟ್ ಇಲ್ಲಿ ಕರಿ ಮಾಡೋದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ.
okay okay okay
ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ,
okay. ಅಡುಗೆ ಎಣ್ಣೆ ಉಪಯೋಗಿಸಿ, ಯಾಕಂದರೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಕೋಳಿ ಸಾರು, ರುಚಿಯಾಗಿರುತ್ತೆ ಸಾರು. ತುಪ್ಪನಾ? ವಾ, ಸಖತ್ರಿ ನೀವು ರೇ. ಎಣ್ಣೆ ತುಪ್ಪ ಎರಡೂ ಹಾಕ್ತಾಯಿದ್ದೀರಾ?
ಸ್ಮಾಲ್ ಟೀ ಸ್ಪೂನ್ ಇದು, ಟೀ spoon 2 tea ಸ್ಪೂನಷ್ಟು ತುಪ್ಪ,
Okay okay madam, okay
3ರಿಂದ 4 ಸ್ಪೂನಷ್ಟು ಎಣ್ಣೆ, 2 tea ಸ್ಪೂನಷ್ಟು ತುಪ್ಪ.
okay okay.
ಎಣ್ಣೆ ತುಪ್ಪ ಕಂಬೈನ್ ಮಾಡಿ ಮಾಡಿದಾಗ ಚೆನ್ನಾಗಿರುತ್ತೆ, ಕರಿ ಟೇಸ್ಟ್ ಚೆನ್ನಾಗಿರುತ್ತೆ.
ರುಚಿ ಚೆನ್ನಾಗಿರುತ್ತೆ. ಓಕೆ,
ಎಣ್ಣೆ ಮತ್ತು ತುಪ್ಪ ಕಾದಿದೆ.
ಎಸ್,
ಈಗ ಹೆಚ್ಚಿರೋಂಥ ಈರುಳ್ಳಿ, ಒಂದು ಅರ್ಧ ಭಾಗದಷ್ಟು ಈರುಳ್ಳಿ, ದೊಡ್ಡ ಆನಿಯನ್ ತಗೊಂಡ್ರೆ ಅರ್ಧದಷ್ಟು ಈರುಳ್ಳಿ ಒಗ್ಗರಣೆಗೆ ಹಾಕಿದ್ದೀನಿ ನಾನು.
ಓಕೆ ಓಕೆ. ಈ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ ಏನು ಉಪಯೋಗ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಈ ಮಣ್ಣಿನ ಪಾತ್ರೆ ಅಡುಗೆ ಮಾಡಬೇಕಂದ್ರೆ ಒಂದಷ್ಟು ಉಪಯೋಗಗಳಿದೆ. ಇದರೊಳಗೆ ಸ್ವಲ್ಪ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ತಡ ಆಗುತ್ತೆ ಅಂತ ಅನಿಸುತ್ತೆ, ಆದರೆ ಅಡುಗೆ ಮಾಡಿದ್ಮೇಲೆ ತುಂಬ ಹೊತ್ತು ಸಾರು ಬಿಸಿಯಾಗಿರುತ್ತೆ. ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ ತಕ್ಷಣ ಬಿಸಿ ಇಲ್ಲಿ ತಣ್ಣಗಾದ್ಮೇಲೆ ತಿರ್ಗಾ ಒಂದ್ಸರಿ ಬಿಸಿ ಮಾಡಬೇಕು. ಆದರೆ ಇಲ್ಲಿ ನೀವು ಮಧ್ಯಾಹ್ನ ಮಾಡಿಟ್ಟಂಥ ಅಡುಗೆ ಸರಿಸುಮಾರು ಸಾಯಂಕಾಲ ತನಕ ಬೆಚ್ಚಗೆ ಇರುತ್ತೆ, ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಮಾಡುವಂಥ ಅಡುಗೆ ರುಚಿನೇ ಬೇರೆ, ಸವಿನೇ ಬೇರೆ. ಚೆನ್ನಾಗಿ ಫ್ರೈ ಆಗಬೇಕು, ಯಾಕೆ ಅಂದರೆ ಈರುಳ್ಳಿಯ ಘಮ ಇಳ್ಕೋಬೇಕು. ತುಪ್ಪ ಮತ್ತು ಎಣ್ಣೆಯಲ್ಲಿ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ.
ಸ್ವಲ್ಪ ಈರುಳ್ಳಿ ಯಾವುದೇ ಡಿಶ್ಗೆ ಹಾಕ್ದಾಗ್ಲೂ ಯೂಶ್ವಲಿ ಕೆಲವೊಂದು ಬಿರಿಯಾನಿ ಪಲಾವ್ಸ್ಗೆ ಬ್ರೌನ್ ಆಗಬೇಕು ಅಂತೀವಿ.
ಓಕೆ,
ಇದು ಕರಿ ಇಲ್ಲಿ ಕಂಪ್ಲೀಟಾಗಿ ಬ್ರೌನ್ ಆಗೋದು ಬೇಡ, ನಮ್ಮ ಜಸ್ಟ್ ಪಿಂಕಿಶ್ ಟ್ರಾನ್ಸ್ಲೂಸೆಂಟ್ ಆದರೆ, ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು.
ಸ್ವಲ್ಪ ಆಗಿದ್ರೆ ಸಾಕಾ? ಸಾಕು,
ಈರುಳ್ಳಿಲಿರೋಂಥ ಹಸಿ ವಾಸನೆ ಹೋಗಬೇಕು.
ಹೋಗಬೇಕು. Yes madam, okay, done. ನೋಡಿ, ಚೆನ್ನಾಗಿ ತುಪ್ಪ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ಅದಕ್ಕೆ ಒಂದು ಅರ್ಧ kgಯಷ್ಟು ಚಿಕನ್ನು ಸ್ಕಿನ್ ಔಟ್ ಆಗಿದೆಯಲ್ಲ?
ಸ್ಕಿನ್ ಔಟ್ ಆಗಿದೆ, ವಾಶ್ ಆಗಿದೆ.
Yes madam,
ಚಿಕನ್ನ ಸೇರಿಸ್ತಾ ಇದ್ದೀನಿ.
yes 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 yes. ಕೆಲವು ಸಾರಿ ನಾವು ಸಾರನ್ನು ಮಾಡಬೇಕು ಅಂದರೆ, ಸಾಂಬಾರನ್ನು ಮಾಡಬೇಕು ಅಂದರೆ ಸ್ಕಿನ್ ಇದ್ದರೆ ರುಚಿ ಬೇರೆ ಥರ ಸಿಗುತ್ತೆ, ಸ್ಕಿನ್ನನ್ನು ತೆಗೆದಾಕಿದ್ರೆ ರುಚಿ ಬೇರೆ ಥರ ಆಗುತ್ತೆ. ಇದು ಒಳ್ಳೆ ರುಚಿಯಾಗಿರುತ್ತೆ ನೋಡಿ ಸಾರಲ್ವಾ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಇದು.
ಎಷ್ಟು ತನಕ ಬೇಕು ಮೇಡಮ್ ಇದು? ಇದು ಬೇಯ್ತಾ ಇದೆಯಲ್ವಾ ಇದು?
ಬೇಯದಂತಲ್ಲ, ಅದು ನೀರಿನ ಅಂಶ ಇರುತ್ತೆ ಚಿಕನಲ್ಲಿ.
ಹಾಂ, ಓಕೆ,
ಆ ನೀರು ಹೋದ್ಮೇಲೆ ನಾವು ಮಸಾಲೆ ಹಾಕಬೇಕು.
ಆಯಿತು
ಮಸಾಲೆ ಹಾಕಿದಾಗನೇ ಅದು ಪೀಸಸ್ ತಗೊಳ್ಳೋದು, ನೀರು ಹೋಗಬೇಕು.
ಆಯಿತು. ಆ ನೀರು ಹೋಯ್ತು ಅಂತ ಹೇಳಿದ್ರೆ ನಿಮಗೆ ಚಿಕನ್ ಆಗಲಿ ಮಟನ್ ಆಗಲಿ ಚೆನ್ನಾಗಿ ನೀರನ್ನು ಸುಂಡ್ರಿಸ್ಕೋಬೇಕು ಅಂತಾರೆ. ಇದು ಚೆನ್ನಾಗಿ ಸುಂಡ್ರಿಸ್ಕೊಂಡ್ರೆ ನೀವು ಮಾಡುವಂಥ ಅಡುಗೆಯ ರುಚಿ ಡಬಲ್ ಆಗುತ್ತೆ. ಇಲ್ಲಾಂದರೆ ಒಂಥರ ವಾಸನೆ ಬರುತ್ತೆ, ಏನೋಪ್ಪ ಸರಿ ಇಲ್ಲ ಅಂತೆಲ್ಲ ಅನಿಸ್ತಾ ಇರುತ್ತೆ. ಇದು ಯಾಕಂದರೆ ಒಂದು ಒಳ್ಳೆ ಅಡುಗೆನ ತೋರಿಸುವಂಥ, ಅಡುಗೆನ ಕಲಿಯುವಂಥ ವಿಧಾನದಲ್ಲಿ ಮೊದಲನೇ ಕೆಲಸ ಇದೇನೇ. ಫಸ್ಟು ಚಿಕನ್ ಆಗಲಿ ಮಟನ್ ಆಗಲಿ ನಾವು ಮಾಡ್ಕೋಬೇಕು ಸಾರನ್ನು ಅಥವಾ ಬಿರಿಯಾನಿನ ಅಂದರೆ ಚೆನ್ನಾಗಿ ನೀರನ್ನು ಸುಂಡಿಸ್ಕೋಬೇಕು. ಎಸ್ ಮೇಡಮ್, ನೆಕ್ಸ್ಟ್ ಏನು ಮಾಡೋಣ?
ರವಿ ಅವರ ಅರ್ಶಿನದ ಪುಡಿ ಸ್ವಲ್ಪ.
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ರವಿ ಮಸಾಲಗಳನ್ನು. ರವಿ ಮಸಾಲದ ಅರ್ಶಿನ ಪುಡಿಯನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಳಸಿದ್ದೀವಿ. ರವಿ ಮಸಾಲ ಸಿನ್ಸ್ 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ಇದಕ್ಕೆ ಉಪ್ಪೇನಾರು ಹಾಕ್ತೀರೇನ್ರಿ?
ಈಗಲೇ ಉಪ್ಪು ಹಾಕೋದಿಲ್ಲ, ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳಿ.
ಆಮೇಲೆ ಹಾಕೋಣ. ಓಕೆ
ಅಲ್ಲಿ ಒಂದು ಸೈಡ್ ಅದು ಚಿಕನ್ ನೀರು ಬಿಟ್ಕೋತಾ ಇರಲಿ.
ಓಕೆ ಓಕೆ
ನಾನು ಈ ಸೈಡ್ ಏನಿದೆ ಒಂದು ಸೈಡು ಮಸಾಲೆನ ಪ್ರಿಪೇರ್ ಮಾಡ್ಕೋತೀನಿ.
ಓಕೆ,
ಯೂಶ್ವಲಿ ಮಸಾಲೆ ಹಸಿದು ಹಾಕೋದಕ್ಕಿಂತ ಹುರಿದು ಮಾಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ, ಆ ಟೇಸ್ಟೇ ಬೇರೆ.
ಹಾಂ,
ಸೊ ಅದರಿಂದ ಮಸಾಲೆಗಳನ್ನ ನಾನು ಫ್ರೈ ಮಾಡ್ಕೋತೀನಿ ಒಂದು ಸೈಡು.
ಎಸ್,
ಮಸಾಲೆ ಹುರ್ಕೊಳ್ಳೋದಕ್ಕೆ 1 ಸ್ಪೂನಷ್ಟು ಎಣ್ಣೆ, ಚಕ್ಕೆ ಒಂದು 4 ಪೀಸಷ್ಟು,
ಓಕೆ. ಎಣ್ಣೆ ಹಾಕೊಳ್ತಾ ಇದ್ದೀರಾ? ಓಕೆ ಓಕೆ, ಎಸ್. ಆಮೇಲೆ
ಲವಂಗ ಒಂದು 4,
ಓಕೆ,
ಮೆಣಸು 1/4 ಟೀ ಸ್ಪೂನಷ್ಟು ಮೆಣಸು.
ಹಾಂ, ಚಕ್ಕೆ, ಲವಂಗ, ಮೆಣಸು ಎಲ್ಲವನ್ನೂ ಕೂಡ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಈ ಕಡೆ ಎಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿನ ಹಾಕಿ, ಈರುಳ್ಳಿ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿ, ಅರಿಶಿನ ಜೊತೆಗೆ ಚಿಕನ್ ಹಾಕಿ, ಈ ಕಡೆ ಚಿಕನನ್ನು ಬೇಯಿಸ್ಕೊಳ್ತಾ ಇದ್ದೀವಿ. ಬಿಡಿ. Yes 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 yes. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು.
ಸ್ಪೈಸಸ್ದೆಲ್ಲ ಫ್ಲೇವರ್ ಬಂದ ಮೇಲೆ ಈರುಳ್ಳಿನ ಆ್ಯಡ್ ಮಾಡೋಣ.
ಎಸ್ ಮೇಡಮ್, ಹಾಕಿ. ಓಕೆ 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 ಓಕೆ, ಸಾಕಾ?
ಅರ್ಧ kg chicken ಅಂದರೆ ಒಂದು ಈರುಳ್ಳಿ ಖಾರಕ್ಕೆ ಮಸಾಲೆ ರುಬ್ಬೋದಕ್ಕೆ ಸಾಕಾಗುತ್ತೆ.
ಗಟ್ಟಿ ಗೊಜ್ಜು ಥರ ಇರ್ತಾ ಸಾರು ಇದು ಹಂಗೆ ನೀವು ನೀರಂಗೆ ಮಾಡೋದಾ?
ಹೌದು, ಸಾರು ಜಾಸ್ತಿ ಈಗ ಬ್ರಾಯ್ಲರ್ ಚಿಕನ್ ಅಂತ ಹೇಳಿದಾಗ ಡಿಪೆಂಡ್ಸ್ ಆನ್ the chicken. ನಾಟಿ ಕೋಳಿ ಅಂದರೆ ತೆಳುಗೆ ಮಾಡ್ಬೋದು, ಬ್ರಾಯ್ಲರ್ ಚಿಕನ್ ಅಂದರೆ ಚೆನ್ನಾಗಿರಲ್ಲ ತೆಳುವು ಮಾಡಿದ್ರೆ, ಸ್ವಲ್ಪ ಕನ್ಸಿಸ್ಟೆನ್ಸಿ ತಿಕ್ಕಾಗಿರಬೇಕು.
ಓಕೆ, ತಪ್ಪು ಗಟ್ಟಿಗೆ ಮಾಡ್ತೀರಾ? Okay okay okay, done. Yes, ಇಲ್ಲಿ ಚೆನ್ನಾಗಿ ಚಿಕನ್ ಬೇಯ್ತಾ ಇದೆ. ಈರುಳ್ಳಿ ಜೊತೆಗೆ ಅರ್ಶಿಣದ ಜೊತೆಗೆ ಉಪ್ಪು ಹಾಕ್ತೀರೇನ್ರಿ ಇದಕ್ಕೆ?
ಹಾಕ್ತೀನಿ. ಇದು ಸ್ವಲ್ಪ ನೀರು ಬೆಳ್ಳುಳ್ಳಿ,
ಆಮೇಲೆ ಹಾಕ್ತೀರಾ? ಏನಿದು? ಈರುಳ್ಳಿ, ಬೆಳ್ಳುಳ್ಳಿ, ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದೀವಿ. ಮೆಣಸು, ಚಕ್ಕೆ, ಲವಂಗದ ಜೊತೆಗೆ. ಎಸ್,
ಒಂದು 8 ಹೆಸರು ಬೆಳ್ಳುಳ್ಳಿ ಇದೆ.
ಓಕೆ.
ಶುಂಠಿ 1 ಸ್ಪೂನಷ್ಟು ತಗೊಳ್ಳಿ.
ಯಾವಾಗಲೂ ಮಾಂಸದ ಅಡುಗೆ ಮಾಡಬೇಕು ಅಂದರೆ ಅಥವಾ ಮಸಾಲ ಪದಾರ್ಥಗಳನ್ನ ಬಳಸಬೇಕು ಅಂದರೆ ಶುಂಠಿಯ ಪ್ರಮಾಣ ಕಡಿಮೆ ಇರಬೇಕು, ಬೆಳ್ಳುಳ್ಳಿಯ ಪ್ರಮಾಣ ಜಾಸ್ತಿ ಇರಬೇಕು. ಇಲ್ಲ ಅಂದರೆ ನಿಮಗೆ ಮಸಾಲ ವಾಸನೆ ಜಾಸ್ತಿ ಬರುತ್ತೆ. ಎನಿ ಅಡುಗೆ, ಯಾವುದೇ ಅಡುಗೆ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಶುಂಠಿ ಕಡಿಮೆ ಇರಲಿ, ಬೆಳ್ಳುಳ್ಳಿ ಜಾಸ್ತಿ ಇರಲಿ. ಎಸ್,
ಇದಕ್ಕೆ ಈ ಸಾರಿಗೆ ಎಲ್ಲನೂ ವಿಶೇಷತೆ ಏನಂದರೆ ಪ್ರತಿಯೊಂದು ನಾವು ಹುರಿದು ಮಾಡ್ತೀವಿ. ನಾವು ಹುರಿಯೋದ್ರಿಂದ ಆ ರುಚಿ ಹೆಚ್ಚುತ್ತೆ, ಆ ಘಮಾನೇ ಬೇರೆ.
ಓಕೆ. ಬಟ್ ಉರಿಯೋದು ಚೆನ್ನಾಗಿರುತ್ತೆ, ಹಸಿ ಮಸಾಲೆ ಚೆನ್ನಾಗಿರುತ್ತೆ ಅಂದರೆ ಜಾಸ್ತಿ ದಿನ ಡ್ಯೂರಬಿಲಿಟಿನೂ ಬರ್ತದೆ ಅಲ್ವಾ?
ಹುರಿಯೋದೇ ಚೆನ್ನಾಗಿರೋದು. ಹೌದು ಹೌದು.
ಓಕೆ,
ಮತ್ತು ಸಾರು ಮಾರನೇ ದಿನಕ್ಕೆ ಇಟ್ಟರು ಯಾಕಂದರೆ ಏನೂ ಆಗೋದಿಲ್ಲ. ಮಸಾಲೆನ ನಾವು ಚೆನ್ನಾಗಿ ಹುರಿದಿರ್ತೀವಿ.
ಹುರಿದು. Yes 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 yes
ಇಲ್ಲಿ ನೋಡಿ ಆ ಘಮ ಬರ್ತಾ ಇದೆ ನಿಮಗೆ, ಸ್ಪೈಸಸ್ ಎಲ್ಲ ಬರ್ತಾ ಇದೆ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹುರಿದಷ್ಟು ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
yes, done.
Usually ನಾನು ಹೇಳ್ತಾ ಇರ್ತೀನಿ, ಯಾವುದೇ ಕರಿಗೆ ನೀವು ಮಸಾಲೆನ ಫ್ರೈ ಮಾಡಿದಾಗ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ.
ಓಕೆ,
ಸ್ವಲ್ಪ ಗೋಡಂಬಿ,
ಗೋಡಂಬಿ ಹಾಕ್ಕೊಂಡ್ರೆ ಟೇಸ್ಟು ಜಾಸ್ತಿ ಆಗುತ್ತೆ. ಕೆಲವರು ತುಂಬ ಜನ ಗೋಡಂಬಿ ಹಾಕಲ್ಲ, ಹಾಕ್ಲೇಬೇಕು ಅಂತ ಏನಿಲ್ಲ, ಹಾಕೋಕ್ಕಾಗಲ್ಲ.
ಜಾಸ್ತಿ ಇಲ್ಲ, ಒಂದು 5ರಿಂದ 6 ಗೋಡಂಬಿ, ಅರ್ಧ ಕೆ ಜಿಗೆ ಒಂದು 5ರಿಂದ 6 ಗೋಡಂಬಿ ಅಷ್ಟು.
5-6. ಎಸ್, ನೀವು ಮಾಡ್ಕೊಳ್ಳೋವಂಥ ಅಡುಗೆ ಹೋಟೆಲ್ ಥರ ಬರಬೇಕು ಅಂದರೆ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇನೆ, ಬಟ್ ಒಳ್ಳೆ ಗ್ರೇವಿ ತಯಾರಾಗುತ್ತೆ ನಿಮಗೆ.
ಹೌದು.
Yes madam.
ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಜಸ್ಟ್ ಇದು ಕಲರ್ ಮತ್ತು ಟೇಸ್ಟಿಗಷ್ಟೇ, ಇದು ಖಾರ ಬರೋದಿಲ್ಲ ನಿಮಗೆ.
ಓಕೆ,
ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ. Tomato ಅರ್ಧ ಕೆ ಜಿಗೆ ಒಂದು ದೊಡ್ಡ Tomato.
yes madam. Tomato. Yes,
Ravi masala ಅವರ ಅರ್ಶಿನದ ಪುಡಿ 1/4 ಟೀ ಸ್ಪೂನಷ್ಟು ರುಬ್ಬೋದಕ್ಕೆ.
ಓಕೆ. ಅರ್ಶಿನ ಪುಡಿ ನಾವು ಚಿಕನನ್ನು ಬೇಯಿಸೋಕ್ಕೂ ಕೂಡ ಅರ್ಶಿನ ಪುಡಿ ಹಾಕೊಂಡಿದ್ದೀವಿ. ಇದಕ್ಕೆ ನೀರು ಸುಂಡಿಸ್ಕೊಳ್ತಾ ಇದೀವಿ, ಇಲ್ಲೂ ಅರ್ಶಿನ ಪುಡಿ ಇದೆ. ಇಲ್ಲಿ ನಾವು ಮಸಾಲಾನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇರೋದಕ್ಕೂ ಕೂಡ ಅರ್ಶಿನ ಪುಡಿನ ಹಾಕಿದ್ದೀವಿ.
ಹೌದು,
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದೀವಿ ರವಿ ಮಸಾಲದ ಮಸಾಲಗಳನ್ನು. ಎಸ್ ಮೇಡಮ್, ಇನ್ನೇನು ಬೇಕು?
ಸ್ವಲ್ಪ ಎಲ್ಲ ಚೆನ್ನಾಗಿ ಬೇಯಬೇಕು.
ಓಕೆ,
ಅಲ್ಲಿ ನೀರು ಸುಂಡ್ತಾ ಇದೆ ಅಂದ್ಕೊತೀನಿ, ನೀರಿದೆ, ಇನ್ನು ನೀರಿದೆ.
ಇನ್ನೂ ಇದೆಯಲ್ರಿ ನೀರು, ಈ ನೀರೆಲ್ಲ ಹೋಗ್ಬೇಕಾ?
ಹೌದು, ಅಷ್ಟರಲ್ಲಿ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೋಬೇಕು.
ಓಕೆ, ಎಸ್ ಮೇಡಮ್, ಎಸ್,
ಸ್ವಲ್ಪ ಟೊಮೆಟೊ ಎಲ್ಲ ಮೆತ್ತಗಾಗಬೇಕು.
ಮೆತ್ಕೋಬೇಕು. ಓಕೆ,
ಕುಕ್ಕರಲ್ಲಿ ಮಾಡಿದ್ರೆ ಆ ಟೇಸ್ಟೇ ಬೇರೆ, ಈ ಥರ ಪಾತ್ರೆಗಳಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದಾಗ ಆ ರುಚಿನೇ ಬೇರೆ.
ಬಟ್ ಕುಕ್ಕರಲ್ಲಿ ಮಾಡ್ಕೊಬೋದು ತಾನೆ?
ಬಟ್ ಏನಂದರೆ ಈಗೆಲ್ಲ ಸಾಕಷ್ಟು ಟೈಮ್ ಇಲ್ಲ, ಟೈಮ್ ಕಡಿಮೆ ಇದೆ ಅಂತ ಹೇಳಿ ನಾವು ಪ್ರತಿದಿನ ಕುಕ್ಕರ್ನ ಯೂಸ್ ಮಾಡ್ತೀವಿ. ಮತ್ತು ಮಸಾಲೆಗಳನ್ನೆಲ್ಲ ಹುರಿಯೋದಿಲ್ಲ, ಕ್ವಿಕ್ಕಾಗಿ ಆಗಂಥ ರೆಸಿಪೀಸ್ನ ಹುಡ್ಕೊಂಡು ಬೇಗ ಮಾಡ್ತೀವಿ.
ಹೌದು ರೀ, ಯಾರಿಗೆ ಟೈಮ್ ಇರುತ್ತೆ ರೀ, ಪುರ್ಸೋತಾಗಿರಲ್ಲ ರೀ ಯಾರು, ಈಗ ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕು.
ಬಟ್ ಟೇಸ್ಟ್ ಬೇಕು ಅಂದಾಗ ಕೆಲವೊಂದು ಸ್ಟೆಪ್ಸ್ನ ಫಾಲೋ ಮಾಡಬೇಕಾಗುತ್ತೆ.
ಅಟ್ಲೀಸ್ಟು ವಾರಕ್ಕೊಂದಿನ ಒಳ್ಳೆ ಅಡುಗೆ ಮಾಡ್ಕೊಂಡು ಮನೇಲಿ ತಿನ್ನಿ. ಯಾಕಂದರೆ ಈ ಕಾರ್ಯಕ್ರಮದ ಹೆಸರೇ ಭೋಜನ ಸಂಭ್ರಮ. ಪ್ರಜಾವಾಣಿಯವರವರ ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ವೈವಿಧ್ಯಮಯ ಅಡುಗೆಗಳನ್ನ ತೋರಿಸ್ತಾ ಇದ್ದೀವಿ.
ಇವತ್ತು ಒಳ್ಳೆಯ ಒಂದು ಅಡುಗೆ koli saaru ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಸಾಕಾ? ಇನ್ನೂ ಫ್ರೈ ಆಗಲಾ?
ಸಾಕು.
ಏನಾದ್ರಿ ಅದು?
ಕೊತ್ತಂಬರಿ ಸೊಪ್ಪು ಒಂದು 1/4 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಜಾಸ್ತಿ ಬೇಡ, ಸ್ಮಾಲ್ ಕಪ್ಪಲ್ಲಿ 1/4 ಕಪ್ಪಷ್ಟು
ಓಕೆ. ಓಹೋ, ಹಾಕ್ರಿ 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 ಹಾಕ್ರಿ. ಓಕೆ, ಎಸ್ ಮೇಡಮ್. ಕಾಯಿ ತುರಿ ಬೇರೆ ತಂದಿದ್ದೀರಾ, ಅದು ರುಬ್ಕೋತೀರಾ ಆಮೇಲೆ?
ಎಲ್ಲ ಹಾಕ್ತೀನಿ ಒಟ್ಟಿಗೆ.
ಇದಕ್ಕೆ ಹಾಕ್ತೀರಾ? Okay madam.
ಆಗಿದೆ ಈಗ ಆಲ್ಮೋಸ್ಟು ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ.
ಓಕೆ,
ಈಗ ಈ ಪಾಯಿಂಟಲ್ಲಿ ನಾನು ಅಚ್ಕಾರದ ಪುಡಿ, ರವಿ ಮಸಾಲ ಅವರ red chilli powder 1.5 ಸ್ಪೂನಷ್ಟು red chilli powder,
yes yes, okay. ಆಮೇಲೆ ಧನಿಯಾ ಪುಡಿನಾ?
ರವಿ ಮಸಾಲ ಅವರ ಧನಿಯಾ ಪುಡಿ, ಕೊರಿಯಂಡರ್ ಪೌಡರ್ 2 ಸ್ಪೂನಷ್ಟು.
ಓಕೆ Okay madam.
ಇದನ್ನು ಹಾಕಿ ಹುರಿಬೇಕಾಗಿಲ್ಲ, ಗ್ಯಾಸ್ನ ಆಫ್ ಮಾಡಿಬಿಡೋಣ.
ಆಫ್ ಮಾಡಿಬಿಟ್ಟಿರಾ?
ಹೌದು, ಇದನ್ನು ಈಗ ತಣ್ಣಗೆ ಮಾಡಿಕೊಂಡು ರುಬ್ಕೋಬೇಕು.
ಎಸ್, ಓಕೆ,
ಅಲ್ಲ, ಇನ್ನು ತೆಂಗಿನ ತುರಿ ಹಾಗೂ ಹುರ್ಗಡ್ಲೆ ಗಸಗಸೆಯನ್ನು ಸ್ವಲ್ಪ ಪ್ಯಾನ್ಗೆ ಹಾಕಬೇಕು. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಎಸ್ ಎಸ್,
ಒಂದು ಪ್ಲೇಟ್ಗೆ ಹಾಕಿದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ.
ಓಕೆ. ಇದು ತಣ್ಣಗಾಗಲಿ, ಇನ್ನೇನು ಬಿಸಿ ಮಾಡ್ಕೋಬೇಕು, ಮಾಡ್ಕೊಳ್ಳಿ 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 ಮಾಡ್ಕೊಳ್ಳಿ.
ಇನ್ನೊಂದೆರಡು ಅಷ್ಟೇ
ಏನದು ಗಸಗಸೆನಾ?
ಗಸಗಸೆ.
ಓಕೆ
ಗಸಗಸೆ ಯಾವುದೇ ಡಿಶ್ಗೆ ಹಾಕಿದ್ರು ಸ್ವಲ್ಪ ಹುರಿದು ಹಾಕಬೇಕಾಗುತ್ತೆ.
ಓಕೆ
ಅರ್ಧ ಟೀ ಸ್ಪೂನಷ್ಟು ಗಸಗಸೆ,
ಓಕೆ ಮೇಡಮ್. ಆಯ್ತು ಮೇಡಮ್. ಇದು ಹೇಳಂದಲ್ಲ, ಈ ಮಡಕೆಯಲ್ಲಿ ಮಾಡೋದೇ ಒಂದು ವಿಶೇಷ. ಆಫ್ ಮಾಡಿ ನೀವೊಂದು 5, 6, 7 ನಿಮಿಷ ಆದರೂ ಅದು ಕುದೀತಾನೆ ಇರುತ್ತೆ. ಮಡಕೆನಲ್ಲಿ ಮಾಡುವಂಥ ರುಚಿನೇ ಬೇರೆ. ಸ್ವಲ್ಪ ಗಸಗಸೆ ಹಾಕ್ಕೊಂಡಿದ್ದೀವಿ, ಗಸಗಸೆ ಬೆಚ್ಚಗೆ ಮಾಡ್ಕೊಳ್ತಾ ಇದೀವಿ. Yes madam, next.
ಹುರ್ಗಡ್ಲೆ 2 tea ಸ್ಪೂನಷ್ಟು ಹುರ್ಗಡ್ಲೆ, Tea spoon ಅರ್ಧ kg ಚಿಕನ್ಗೆ 2 tea ಸ್ಪೂನಷ್ಟು ಹುರ್ಗಡ್ಲೆ.
Okay okay, yes madam. Okay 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 okay
ಹುರಿಯೋದೆಲ್ಲ ಬೇಡ, ಜಸ್ಟ್ ಆ ಪ್ಯಾನ್ ಬಿಸಿ ಇರೋದಕ್ಕೇ ಹಾಕೊಳ್ಳೋದು ನಾವು.
okay okay,
ತೆಂಗಿನ ತುರಿ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ.
yes. ಎಲ್ಲ ಒಟ್ಟಿಗೆ ರುಬ್ಬಿಡ್ತೀರಾ ಆಕೆ, ಅಥವಾ ಇದು ಸಪ್ರೇಟ್ ರುಬ್ಕೊಳ್ತೀರಾ?
ಎಲ್ಲ ಖಾರ ರುಬ್ಬಿ ಆಮೇಲೆ ಇದನ್ನು ರುಬ್ಬಿ.
ಇದನ್ನು ರುಬ್ಕೊಳ್ತೀರಾ?
ಹಾಂ, ಈಗ ಗ್ಯಾಸ್ನ ಆಫ್ ಮಾಡ್ತೀನಿ.
ಅದಲ್ಲೇ ಇರಲಿ ಬಿಡಿ.
ಬಿಸಿಗೇನೆ ಆಗುತ್ತೆ, ಇಲ್ಲಿ ಫ್ರೈ ಮಾಡಬೇಕಾಗಿಲ್ಲ.
ಓಕೆ ಓಕೆ
ಹುರ್ಗಡ್ಲೆನಾಗಿ ತೆಂಗಿನ ತುರಿನಾಗಿ ಫ್ರೈ ಮಾಡಬೇಕಾಗಿಲ್ಲ, ಜಸ್ಟ್ ಪ್ಯಾನ್ ಬಿಸಿಗೇನೆ ನಾನು ಹಾಕಿದ್ದೀನಿ.
ಓಕೆ. ಇಲ್ಲ ನೋಡ್ರಿ, ಇಲ್ಲಿ ಆಫ್ ಮಾಡಿ ಎಷ್ಟೋ ತನಕ ಆಗಿದೆ, ಅದು ಕುದೀತಾನೇ ಇದೆ.
ಹೌದು ಹೌದು, ಬಿಸಿ ಇರುತ್ತೆ.
ಎಸ್,
ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟ್ ಮಸಾಲೆನ. ಈಗ
ಓಕೆ, ಮಾಡ್ಕೊಂಬಿಡಿ ಮೇಡಮ್. ಚಕ್ಕೆ, ಲವಂಗ, ಈರುಳ್ಳಿ, ಟೊಮೆಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲವನ್ನು ಚೆನ್ನಾಗಿ ಗೋಡಂಬಿಯ ಸಮೇತವಾಗಿ ಫ್ರೈ ಮಾಡ್ಕೊಂಡಿರೋದು. ತಣ್ಣಗಾದ್ಮೇಲೆ ರುಬ್ಕೊಳ್ಳಿ ಅಂತ ಹೇಳಿದ್ವಿ, ಹಾಕೊಂಬಿಡಿ ಮೇಡಮ್.
ಹುರಿದಿರೋಂಥ ಮಸಾಲೆನ ಈಗ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ ನಾನು.
Yes, okay okay okay. ಕಾಯಿ ಮತ್ತು ಗಸಗಸೆ ಆಮೇಲೆ ರುಬ್ಕೊಳ್ತೀರಾ?
ನೆಕ್ಸ್ಟ್ ಖಾರದಲ್ಲಿ ಸ್ವಲ್ಪ ರುಬ್ಬಿ ಹಾಕಿ ಚಿಕನ್ನ ಬೇಯಿಸ್ಕೊಂಡು ನೆಕ್ಸ್ಟ್ ಆಮೇಲೆ ಕಾಯಿ ಹಾಕ್ಬೇಕು.
ಓಕೆ,
ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ಸಾಕಲ್ಲ? Yes madam,
ಈಗ ಇದನ್ನು ರುಬ್ಕೋತೀನಿ.
ರುಬ್ಕೊಳ್ರಿ.
ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು.
ನುಣ್ಣಗಾಗಿದೆಯಾ? Okay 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 okay. ರುಬ್ಬಿರೋ ಅಂತ ಡೈರೆಕ್ಟಾಗಿ ಹಾಕದಾ?
ಹಾಂ, ರುಬ್ಬಿರೋಂಥ ಮಸಾಲೆನ ಈಗ ಚಿಕನ್ಗೆ ಸೇರಿಸ್ತಾ ಇದ್ದೀನಿ ನಾನು.
ಹಾಕ್ರಿ. Yes madam. ಓ ಹೋ ಹೋ ಹೋ.
ನೋಡಿ, ಈಗ ನೀರಿನ ಅಂಶ ಏನಿದೆ ಚಿಕನಲ್ಲಿ ಹೋಗಿದೆ, ಈಗ ನೀರೆಲ್ಲ ಡ್ರೈ ಔಟ್ ಆಗಿದೆ.
Yes, okay,
ಈಗ ನಾನು ಮಸಾಲೆನ ಸೇರಿಸ್ತಾ ಇದ್ದೀನಿ.
yes madam.
ಕಂಪ್ಲೀಟಾಗಿ ನೀರು ಹೋದ್ಮೇಲೆ ಮಸಾಲೆನ ಆ್ಯಡ್ ಮಾಡಬೇಕು.
ನೆಕ್ಸ್ಟ್.
ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ
ನೀವು ಆಗಲೇ ಸಾಲ್ಟ್ ಹಾಕಬೇಕು ಹಾಕಬೇಕು ಅಂತ ಹೇಳ್ತಾ ಇದ್ರಿ.
ಹ್ಞೂ ಓಕೆ, ಎಸ್,
ನೀರಿನ ಅಂಶ ಹೋದ್ಮೇಲೆ ಮಸಾಲೆ ಹಾಕಿದಾಗ ನಾವು ಉಪ್ಪನ್ನ ಸೇರಿಸ್ಕೊಳ್ಳೋಣ.
ಓಕೆ. ಉಪ್ಪನ್ನು ಹಾಕಿದ್ದೀವಿ. ರುಬ್ಬಿರುವಂಥ ಖಾರವನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿರಬೇಕು, ಅದನ್ನು ರುಬ್ಬ ಹಾಕೊಂಡಿದ್ದೀವಿ. ಈಗ ಇದು ಬೇಯೋದ್ರೊಳಗಡೆ ನಾವೇನು ಮಾಡ್ಕೊಂಡಿದ್ದೀವಿ ಅಂದರೆ ಗಸಗಸೆ, ಕಡಲೆ ಮತ್ತು ತೆಂಗಿನಕಾಯಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀವಿ, ಅದು ಕೂಡ ರುಬ್ಕೊಳ್ತಾ ಇದೀವಿ. Yes madam.
ಅದನ್ನು ಮುಚ್ಚಳ ಮುಚ್ಚಿಬಿಡಿ, ಹಾಗೆ ಬೇಯ್ತಾ ಇರಲಿ. ಮಸಾಲೆಯಲ್ಲಿ ಚೆನ್ನಾಗಿ chicken ಬೇಯಬೇಕು.
Okay ಓಕೆ. ಬಟ್ ಒಳ್ಳೆ ರುಚಿಕರವಾದಂಥ ಒಂದು koli saru ನಮ್ಮ ಕಾರ್ಯಕ್ರಮದಲ್ಲಿ.
ಅಲ್ಲ, ಇದು ಕರೆಕ್ಟ್ ಪ್ರೊಸೀಜರ್ ಮಾಡೋಂಥದ್ದು. ಯೂಶ್ವಲಿ ಎಲ್ಲರೂ ಮಸಾಲೆ, ತೆಂಗಿನ ತುರಿ ಎಲ್ಲ ಒಟ್ಟಿಗೆ ರುಬ್ಬಿ ಹಾಕ್ತಾರೆ. ಆ ರೀತಿ ಎಲ್ಲ ಇದು ಕರೆಕ್ಟಾಗಿ ಟ್ರೆಡಿಷ್ನಲ್ ಆಗಿ ಮಾಡೋಂಥದ್ದು.
ಓಕೆ
ಫಸ್ಟು ಮಸಾಲೆಗಳೇನಿದೆ ಅದು ಚಿಕನ್ ಇಟ್ಕೋಬೇಕು, ನಂತರ ನಾವು ತೆಂಗಿನ ತುರಿನ ಸೇರಿಸ್ಕೋಬೇಕು.
ಓಕೆ. ಸ್ವಲ್ಪ ನೀರು ಹಾಕ್ಲಾ?
ಹಾಂ,
ಸಾಕಲ್ಲ? ಆಮೇಲೆ ಬೇಕಾದ್ರೆ ಹಾಕೋಣ.
ಇದನ್ನು ಸಹ ನುಣ್ಣಗೆ ರುಬ್ಕೋಬೇಕು, ಫೈನ್ ಪೇಸ್ಟಾಗಿ
ಎಸ್, ಓಕೆ. ಆಯ್ತೇನ್ರಿ? ಓಕೆ Okay okay okay.
ಆಗಿದೆ. ಈಗ ಅದೆಷ್ಟು ಬೆಂದಿದೆ ನೋಡೋಣ. ಮಸಾಲೆಗಳು ನೋಡಿ, ಈ ರೀತಿಯಾಗಿ ಮಸಾಲೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಅದು ಚೆನ್ನಾಗಿ ಹಿಡ್ಕೋಬೇಕು ಪೀಸಸ್ಗೆ ಮಸಾಲೆ.
ಬೆಂದೋಗಿದೆ ರೀ, ಚೆನ್ನಾಗಿ ಬೆಂದೋಗಿದೆ ರೀ. ಓಕೆ. ಹ್ಞೂ ಹ್ಞೂ ಹ್ಞೂ.
ಉಪ್ಪು ಸಹ ನಾವು ಸೇರಿಸಿದ್ದೀವಿ.
ಬಟ್ ನೀವೇನೇ ಹೇಳ್ರಿ, ಈಗ ಕೇಳ್ಕೊಡ್ರಿ ಇಲ್ಲಿ, ಈ ಸ್ಟೇಜಲ್ಲೇ ತಿನ್ನೋಡಿ ನೀವು. ಆ ಕಡೆ ಬೇಯ್ಬೇಕಾದ್ರೆ ಈ ಕಡೆ ಒಂದು ಪೀಸ್ ಪ್ಲೇಟಲ್ಲಿ ಹಾಕೊಂಡು ಒಂದೇ ಒಂದು ಬಾಯಲ್ಲಿ ಹಾಕೊಂಡು ತಿನ್ನೋಡಿ. ಎಸ್ ಮೇಡಮ್.
ಬಟ್ ಏನಂದರೆ ನೀವು ಹಾಗೆ ತಿನ್ನೋದಕ್ಕೆ ಫ್ರೈ ಅದು, ಬಟ್ ಇದಕ್ಕೆಲ್ಲ ಜಾಸ್ತಿ ಜೋರಿರುತ್ತೆ ಖಾರ ಉಪ್ಪೆಲ್ಲ.
ಏನೋ ನಮಗೆ ತಿನ್ನಬೇಕು ಅನಿಸುತ್ತು, ನಾವು ಹೇಳಿದ್ವಿ ಅಷ್ಟೆ.
ಈಗ ನಾನು ರುಬ್ಬಿರಂಥ ತೆಂಗಿನ ತುರಿ, ಗಸಗಸೆ ಹಾಗೂ ಹುರ್ಗಡ್ಲೆನ ಸೇರಿಸ್ತಾ ಇದ್ದೀನಿ.
Yes madam. Okay okay okay.
ನೀರು
Yes, ಹಾಕಿ ಮೇಡಮ್,
ರುಬ್ಬಿರಂಥ ಜಾರ್ಗೆ ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ.
ಹಾಕಿ.
ಸಾರಿಗೆ ಈಗ ನೀರನ್ನ ಸೇರಿಸ್ತಾ ಇದ್ದೀನಿ.
ಓಕೆ, ಎಸ್.
ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಬೋದು.
ಸಾಕಾ?
ಸ್ವಲ್ಪ ಮಿಕ್ಸಪ್ ಮಾಡಿ, ಸ್ವಲ್ಪ ನೀರು ಸೇರಿಸಿ.
ನೀರು ಬೇಕೇನ್ರಿ? ಇದಕ್ಕೆ ಹಾಕ್ಲಾ? ಸ್ವಲ್ಪ ನೀರು. ಎಸ್.
ಏನಕ್ಕೆ ಅಂದರೆ ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಆವಾಗಲೇ ಆಲ್ರೆಡಿ ಚಿಕನ್ ಬೆಂದೋಗಿದೆ. ಒಂದೇ ಒಂದು ಕುದಿ 5 ನಿಮಿಷಕ್ಕೆ ಬರುತ್ತೆ, koli saaru ತಯಾರಾಗುತ್ತೆ ಅಷ್ಟೇ ತಾನೆ.
ಲಿಡ್ನ ಕ್ಲೋಸ್ ಮಾಡಿ ಒಂದು 5 ರಿಂದ 6 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ.
ಮಾಡ್ಬಿಡ್ಲಾ? ಓಕೆ, ಎಸ್. ನಮ್ಮ ಇವತ್ತಿನ ಕಾರ್ಯಕ್ರಮ ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮ. Associate sponsor Ravi Masala since 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೈವಿಧ್ಯಮಯ ಅಡುಗೆಗಳನ್ನ ಮಾಡಿ ತೋರಿಸುವಂಥ ಕಾರ್ಯಕ್ರಮ ಇದು ನಮ್ಮ ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮ. ನೋಡೋಣ ಮೇಡಮ್ ಏನಾಗಿದೆ ಅಂತ.
ನೋಡಿ,
ಏಯ್ ಬಿಸಿ ರೇ, ಸುಟ್ಟಾಗ್ತದೆ ಇದು.
ನಿಧಾನಕ್ಕೆ ಲಿಡ್ ಓಪನ್ ಮಾಡಿ.
ನೋಡಿ ಹೆಂಗೆ ಕುದೀತಾ ಇದೆ.
ಬಾಯ್ಲ್ ಬರ್ತಾ ಇದೆ, ಕುದೀತಾ ಇದೆ.
Yes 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 yes, ಕುದೀತಾ ಇದೆ ರೀ. ಓಕೆ, ಇನ್ನೇನು ಹಾಕ್ತೀರಾ?
ಫೈನಲ್ ಆಗಿ ಸ್ವಲ್ಪ ಕಸ್ತೂರಿ ಮೆಂತ್ಯ, ಕಸೂರಿ ಮೇಥಿ, ಇದು ಒಳ್ಳೆ ಘಮ ಕೊಡುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಚಿಕನ್ ಕರಿಗೆ.
ಓಕೆ ಓಕೆ okay madam.
So ಸ್ವಲ್ಪ ಈ ರೀತಿಯಾಗಿ ಉಜ್ಜಿ ಹಾಕಬೇಕು.
Yes,
ರಬ್ ಮಾಡಿ ಹಾಕಿದಾಗ ಅದ್ರ ಘಮ ಫ್ಲೇವರ್ಸ್ ಏನಿದೆ ಆಚೆ ಬರುತ್ತೆ.
okay okay madam.
ಕಸ್ತೂರಿ ಮೆಂತ್ಯ, ಕಸೂರಿ ಮೇಥಿನ ಸೇರಿಸಿದ್ದೀನಿ.
ಘಮ ಘಮ ಅಂತ ಇದೆ. ಹಾಂ, ಕೋಳಿ ಸಾರು ಘಮ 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 ಅಂತ ಇದೆ.
ಈಗ
ಎಸ್, ಓಕೆ ಓಕೆ ಓಕೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ koli saaru ರೆಡಿಯಾಗಿದೆ. ರೆಡಿಯಾಗಿದೆಯಾ?
ರೆಡಿಯಾಗಿದೆ. ಕಸೂರಿ ಮೇಥಿ ಹಾಕಿ ಒಂದು 2 ನಿಮಿಷಗಳ ಕಾಲ ಬಾಯ್ಲ್ ಬಂದರೆ ಡಿಶ್ ಕಂಪ್ಲೀಟ್ ಆಗುತ್ತೆ.
ಹ್ಞೂ, ಓಕೆ, ಆಫ್ ಮಾಡೋಣ. ಸಿಕ್ಕಾಪಟ್ಟೆ ಬಿಸಿಯಾಗಿರುತ್ತೆ. ಮಧ್ಯಾಹ್ನ ಅಡುಗೆ ಮಾಡಿಟ್ರೆ ಒಂದು 6:30 7 ಗಂಟೆಗೆ ಬಂದು ನೀವು ಊಟ ಮಾಡಬೇಕು ಅಂದರೂ ಕೂಡ ಸಾರು ಬೆಚ್ಚಗೆ ಇರುತ್ತೆ. ನಿಮಗೆ ತಿರ್ಗಾ ಬಿಸಿ ಮಾಡಬೇಕು ಅಂತ ಅನ್ಸಲ್ಲ. ಇದು ಮಣ್ಣಿನ ಪಾತ್ರೆಯ ಉಪಯೋಗಗಳು. ಓಕೆನಾ?
ಆಗಿದೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ.
ಆಫ್ ಮಾಡೋಣ? ಆಫ್ ಮಾಡಿ ಮೇಡಮ್, ದಯವಿಟ್ಟು ಮಾಡಿ.
ಡಿಶ್ ಔಟ್ ಮಾಡಿಕೊಂಡ್ರೆ koli saaru ರೆಡಿಯಾಗಿದೆ.
ಏ ಹೊಟ್ಟೆ ಹಸಿತೆ, ಬೇಗ ಮಾಡಿರಿ ರೀ, ಒಳ್ಳೆ ಕತೆ ಆಯಿತು. ಓ ಬರೀ ಪೀಸ್ ಹಾಕ್ರಿ ಇದಕ್ಕೆ ರೀ.
ಭೋಜನ ಸಂಭ್ರಮದ koli saaru ತಯಾರಾಗಿದೆ.
ಎಸ್, ಪ್ರಜಾವಾಣಿಯವರ ಅತ್ಯಂತ ಜನಪ್ರಿಯವಾದಂಥ ಕಾರ್ಯಕ್ರಮ ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಕೋಳಿ ಸಾರನ್ನು ಮಾಡಿದ್ದಾರೆ ಸುಚಿತಾ ಅವರು. ಅದ್ಭುತವಾಗಿರೋ ಕೋಳಿ ಸಾರನ್ನ ಮಾಡಿದ್ದಾರೆ. ತಿಂದರೆ ಖಾಲಿ ಆಗ್ಬಿಡುತ್ತೆ. ಏನ್ರಿ ಆಯ್ತಾ?
ಫುಲ್ ಮುಗೀತಾ?
ರೆಡಿಯಾಗಿದೆ. ರುಚಿ ನೋಡೋದಕ್ಕೆ ಕೊಡ್ತಾ ಇದ್ದೀನಿ ನಿಮಗೆ ಪೂರಿ.
ಏನು ಪೂರಿ ಮಾಡಿದ್ದೀರಾ?
ಹೇಳಿದ್ನಲ್ಲ, ಯಾವುದ್ರ ಜೊತೆ ಬೇಕಾದರೂ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ.
ವಾಹ್, ಸಖತ್ತಾಗಿರುತ್ತೆ. ಹಾಕ್ರಿ ರೀ. ಪೂರಿ ಜೊತೆಗೆ ಕೋಳಿ ಸಾರು, ಮುದ್ದೆ ಜೊತೆಗೆ ಕೋಳಿ ಸಾರು, ಚಪಾತಿ ಜೊತೆಗೆ ಕೋಳಿ ಸಾರು, ರಾತ್ರಿ ಹೊತ್ತಾದರೆ ದೋಸೆ ಜೊತೆಗೆ ಕೋಳಿ ಸಾರು. ತಿಂದರೆ ಕಳೆದೋಗ್ಬಿಡ್ತೀರಾ. ಕುಡಿ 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 ಕುಡಿ.
ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಒಂದು ಕೋಳಿ ಸಾರು ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ಕೋಳಿ ಸಾರು ಮಾಡಿದಾಗಲೇ ಗೊತ್ತಾಗುತ್ತೆ ನಿಮಗೆ ಘಮ ಘಮ ಅಂತ ಇತ್ತು. ಇನ್ನೇನು ತಿಂದರೆ ಕಳೆದೋಗ್ಬಿಡ್ತೀರಾ. ನೋಡೋಣ ಸುಚಿತ್ರ ಅವ್ರು ನಮ್ಮ ಕಾರ್ಯಕ್ರಮದಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. ಹ್ಞೂ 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 ಖಾರ ಗಿರ ಜೋರಾಗಿದೆ ರೀ. ಹ್ಞೂ ಹ್ಞೂ ಹ್ಞೂ
ಹೇಗಿದೆ ಮಡಕೆಯಲ್ಲಿ ಮಾಡಿರೋಂಥ ಟೇಸ್ಟು ಮಣ್ಣಿನ ಪಾತ್ರೆಯಲ್ಲಿ.
ಚೆನ್ನಾಗಿದೆ. ಹಂಗೆ ಗೊತ್ತಾಗುತ್ತೆ ಇದು ಕುಕ್ಕರ್ ಮಾಡಿದ್ರೆ ಒಂಥರ ಘಮ ಬರುತ್ತೆ, ನೀವು ಪಾತ್ರೆಯಲ್ಲಿ ಮಾಡಿದ್ರೆ ಒಂಥರ ಬರುತ್ತೆ.
ಹೌದು.
ಬಟ್ ಇದು ಚಿಕನ್ ಮಾತ್ರ ರೀ ಚೆನ್ನಾಗಿದೆ ರೀ. ಆಹಾ, ಬಾಯಿ ಕೆಟ್ಟೋದಾಗ, ಜ್ವರ ಬಂದಾಗ, ಖಾರ ಖಾರ ತಿನ್ನಬೇಕು ಅಂದ್ಕೊಂಡಾಗ ಸಗದ ಮಾಡಿದ್ದೀರ. ಕರ್ನಾಟಕದ ಜನಪ್ರಿಯವಾದಂಥ ಒಂದು ಪತ್ರಿಕೆ ಯಾವ್ದಪ್ಪ ಅಂದರೆ ಅದು ಪ್ರಜಾವಾಣಿ. ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಒಂದು ಕೋಳಿ ಸಾರನ್ನ ಮಾಡಿ ಸುಚಿತ್ರ ಅವರು ನಮ್ಗೆ ಕೊಟ್ಟಿದ್ದಾರೆ. ಈ ಥರ ವೈವಿಧ್ಯಮಯ ಅಡುಗೆಗಳಿಗೋಸ್ಕರ ನಮ್ಮ ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮ ನೀವು ಕೂಡ ಇದನ್ನು ಅದ್ಭುತವಾಗಿ ಮನವಿ ಮಾಡ್ಕೊಳ್ಳಿ. ಹೇಗಿತ್ತು, ಚೆನ್ನಾಗಿತ್ತಾ, ಚೆನ್ನಾಗಾಗಿತ್ತಾ ಎಲ್ಲನೂ ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಿ ಅಂತ ತಿಳಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.